ಕಿತ್ತೂರು Rani Chennamma ಇತಿಹಾಸ, ಹೋರಾಟ ನೆನಪಿಸುವ ಕಿತ್ತೂರು ಉತ್ಸವದ ಜೊತೆಗೆ ಈ ಭಾಗದ ಅಭಿವೃದ್ಧಿ ಆಗಬೇಕು ಎಂಬುದು ನಮ್ಮ ಸರ್ಕಾರದ ಸಂಕಲ್ಪ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ Satish Jarkiholi ಹೇಳಿದರು. ಪಟ್ಟಣದ ಕೋಟೆ ಆವರಣದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ಕಿತ್ತೂರು Rani Chennamma 201ನೇ ವರ್ಷದ ಕಿತ್ತೂರು ಉತ್ಸವ ಉದ್ಘಾಟನೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ನಮ್ಮ ಸರ್ಕಾರವು ಕಿತ್ತೂರು ಉತ್ಸವದ ಜೊತೆಗೆ ಕಿತ್ತೂರು ಅಭಿವೃದ್ಧಿ ಹೆಚ್ಚು ಅನುದಾನ ನೀಡಿಕೊಂಡು ಬಂದಿದೆ. ಜೊತೆಗೆ ಲೋಕೋಪಯೋಗಿ ಇಲಾಖೆಯಿಂದ ಪ್ರತಿ ವರ್ಷ 5 ಕೋಟಿ ರೂಪಾಯಿ ನೀಡಿಕೊಂಡು ಬರ್ತಿದೆ. ಈ ವರ್ಷವೂ 5 ಕೋಟಿ ರೂಪಾಯಿ ನೀಡಲಾಗುವುದು ಎಂದು ಹೇಳಿದರು. ಕಿತ್ತೂರು Rani Chennamma ಇತಿಹಾಸ, ಹೋರಾಟ ಕುರಿತು ನಮಗೆಲ್ಲ ಚಿರಪರಿಚಿತವಾಗಿದ್ದರೂ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು. ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಕಾಲದಲ್ಲಿ ಆರಂಭಗೊಂಡ ಕಿತ್ತೂರು ಉತ್ಸವ ನಿರಂತರವಾಗಿ ನಡೆಸಿಕೊಂಡು ಬರ್ತಿದ್ದೇವೆ. ಈ ನಮ್ಮ ಕಿತ್ತೂರು ಉತ್ಸವ ದೆಹಲಿ, ಬೆಂಗಳೂರಿನವರೆಗೆ ಕೇಳಬೇಕು, ಆ ರೀತಿಯಲ್ಲಿ ವಿಜಯೋತ್ಸವ ಆಚರಿಸಬೇಕು ಎಂದು ಕರೆ ನೀಡಿದರು.
ಕಿತ್ತೂರಿನ ಇತಿಹಾಸದ ಮೂಲಕ ನಾವು ಇವತ್ತು ಉತ್ಸವವನ್ನು ಮಾಡ್ತಾ ಇದ್ವಿ. ಈ ಉತ್ಸವದ ಜೊತೆಗೆ ಅಭಿವೃದ್ಧಿ ಕೂಡ ಆಗಬೇಕು ಅನ್ನೋದು ನಮ್ಮೆಲ್ಲರ ಬಯಕೆ ಆಗಿದೆ. ಯಾವುದೇ ಸರ್ಕಾರ ಬಂದರೂ ಕೂಡ ತನ್ನದೇ ಆದ ಕೊಡುಗೆಯನ್ನು ಕೊಡುವಂತ ಪ್ರಯತ್ನ ಮಾಡ್ತಾ ಇದೆ. ಕಳೆದ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಕಳೆದ 30 ತಿಂಗಳಲ್ಲಿ ಬಹಳಷ್ಟು ಈ ಭಾಗಕ್ಕೆ, ವಿಶೇಷವಾಗಿ ಕಿತ್ತೂರಿಗೆ ನಾವು ಅಭಿವೃದ್ಧಿ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಸ್ಥಳೀಯ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ಸುಮಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡುವಂತ ಪ್ರಯತ್ನ ಆಗಿದೆ. ಪ್ರಾಧಿಕಾರದಿಂದ ಕೂಡ ಸಾಕಷ್ಟು ಹಣವನ್ನು ಕೊಡುವಂತ ಪ್ರಯತ್ನ ಆಗಿದೆ. ಜೊತೆಗೆ ನಮ್ಮ PWD ಇಲಾಖೆಯಿಂದ ವಿಶೇಷವಾಗಿ ನಾವು ಘೋಷಣೆ ಮಾಡಿದ್ದೀವಿ, 5 ಕೋಟಿ ಪ್ರತಿ ವರ್ಷ ಕೊಡ್ತೀವಿ ಅಂತ ಹೇಳಿದ್ದೀವಿ. 2 ವರ್ಷ 5-5 ಕೋಟಿ ನಾವು ಕೊಟ್ಟಿದ್ದೇವೆ. ಈ ಸಾರಿ ಕೂಡ ಈ ಅಭಿವೃದ್ಧಿಗೆ, ಕಿತ್ತೂರಿನ ಅಭಿವೃದ್ಧಿಗೆ 5 ಕೋಟಿ ಮತ್ತೆ ನಮ್ಮ ಇಲಾಖೆಯಿಂದ ಕೊಡ್ತೀವಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಈ ಅಭಿವೃದ್ಧಿ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಈ ಉತ್ಸವ ನಾವು ಹೇಳಿದಾಗೆ ಉತ್ಸವದ ಮೂಲಕ ಅದು ಕಿತ್ತೂರು ಇರ್ಬೋದು, ಕಿತ್ತೂರು ತಾಲೂಕನ್ನ ಮತ್ತು ಬೆಳೆಸುವಂತ ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರ, ಶಾಸಕರು ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಈ ಕಾರ್ಯಕ್ರಮವನ್ನ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಬಹಳಷ್ಟು ಉತ್ಸಾಹದಿಂದ ಮೆರುಗು ಕೊಡುವಂತ, ಇದಕ್ಕೆ ಬಹಳಷ್ಟು ರಾಜ್ಯ ವ್ಯಾಪ್ತಿ ಪ್ರಚಾರ ಕೊಡುವಂಥದ್ದಿರ್ಬೋದು, ಒಳ್ಳೊಳ್ಳೆ ಕಲಾವಿದರನ್ನ ಈ ವೇದಿಕೆ ಕರೆತರುವ ಮೂಲಕ ಇದಕ್ಕೆ ತಮ್ಮದೇ ಆದಂಥ ಜಿಲ್ಲಾಡಳಿತ ಒಂದು ವಿಶೇಷ ಕಾಳಜಿ ವಹಿಸುವಂತ ಪ್ರಯತ್ನ ಮಾಡಿದೆ. ಈ ಸಂದರ್ಭದಲ್ಲಿ ಅವರು ಕೂಡ ನಾವು ಅಭಿನಂದಿಸ್ತೇನೆ. ಅದು SP ಅವರು ಇರ್ಬೋದು, DC ಅವರು ಇರ್ಬೋದು, ಸಿಇಗಳು ಇರ್ಬೋದು, AC ಅವರು ಇರ್ಬೋದು, ಅವರೆಲ್ಲ ಅಧಿಕಾರಿ ತಂಡ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಗಬೇಕು, ರಾಜ್ಯದ ಗಮನ ಸೆಳೆಯಬೇಕಂತ ಏನು ಪ್ರಯತ್ನ ಆಗ್ತಾ ಇದೆ, ಅದು ಇನ್ನೂ ಯಶಸ್ವಿ ಆಗಲಿ. ಇದು ರಾಜ್ಯದ ಜೊತೆಗೆ ದೇಶದ ಗಮನವನ್ನು ಸೆಳೆಯುವಂಥ ಕಾರ್ಯಕ್ರಮ ಆಗಲಿ ಅನ್ನೋ ಮಾತನ್ನು ಹೇಳುತ್ತಾ, ಕಿತ್ತೂರು ಉತ್ಸವ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. 3 ದಿನಗಳ ಕಾಲ ಬಹಳಷ್ಟು ಯಶಸ್ವಿಯಾಗಿ ಕಾರ್ಯಕ್ರಮ ನಡೀಲಿ, ಬಹಳಷ್ಟು ಕಲಾವಿದರು ತಮ್ಮ ಕಲೆಯನ್ನು ಪ್ರದರ್ಶನ ಮಾಡಲಿ, ಅದರಿಂದ ಅವರು ಕೂಡ ಬಹಳಷ್ಟು ಅನುಕೂಲ ಆಗ್ತೈತೆ ಅನ್ನೋ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ತಮಗೆಲ್ಲ ಅಭಿನಂದಿಸಿ ಕಿತ್ತೂರು ಉತ್ಸವ ಜೊತೆಗೆ ನಮ್ಮ ಕಿತ್ತೂರು ಗ್ರಾಮ ಮತ್ತು ಕಿತ್ತೂರು ತಾಲೂಕು ಕೂಡ ಹೆಚ್ಚು ಅಭಿವೃದ್ಧಿ ಹೊಂದಬೇಕನ್ನೋ ಆಶೆಯನ್ನಿಟ್ಟು ಈ ಕಾರ್ಯಕ್ರಮ ಯಶಸ್ವಿ ಅಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.
ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮಾತನಾಡಿ, ದೇಶದಾದ್ಯಂತ ಕಿತ್ತೂರು ನಾಡಿನಂತೆಯೇ ದೇಶದ ಸ್ವಾಭಿಮಾನ ತುಂಬುವ ಪ್ರಯತ್ನ ನಡೆದಿದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಆಯಾ ಸರ್ಕಾರಗಳು ಅಭಿವೃದ್ಧಿ ಮಾಡಲು ಪ್ರಯತ್ನಶೀಲರಾಗಿದ್ದೇವೆ. 1824ರ ಯುದ್ಧದ ಇತಿಹಾಸ ಅರಿವಿರಬೇಕು, ಅದನ್ನ ಸ್ಮರಿಸಬೇಕು. ಬ್ರಿಟಿಷ್ ಅಧಿಕಾರಿಯನ್ನ ಜೈಲಿಗೇರಿಸಿ ಅವರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯ ಕಹಳೆ ಊದಿದ ಕೀರ್ತಿ ಕಿತ್ತೂರು Rani Chennamma, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ರಾಣಿ ಅಬ್ಬಕ್ಕದೇವಿ, ಚನ್ನಭೈರಾದೇವಿ ಇದ್ದಾರೆ. ಪುರುಷ ಪ್ರಧಾನ ಸಮಾಜದಲ್ಲೂ ನಾಡು ಕಟ್ಟಲು ಕೊಡುಗೆ ಸಲ್ಲಿಸಿದ್ದಾರೆ. ಮಹಿಳೆಯರು ಪುರುಷರಿಗೆ ಸಮಾನರು ಎನ್ನುವುದನ್ನ ಆ ಮಹಿಳೆಯರು ಸಾಧಿಸಿ ತೋರಿದ್ದಾರೆ. ಇಂದಿಗೂ ನಮ್ಮ ನಾಡಿನ ಉದ್ದಗಲಕ್ಕೂ ನಾಡಿನ ಕಟ್ಟಲು ಲಕ್ಷಾಂತರ ಮಹಿಳೆಯರು ಸದಾ ಕಾರ್ಯೋನ್ಮುಖರಾಗಿದ್ದಾರೆ ಎಂದರು. ಭಾರತಕ್ಕೆ ಭವ್ಯ ಇತಿಹಾಸ ಇದ್ದೇ ಇದೆ. ಅನೇಕ ಮಹಾಪುರುಷರು ತ್ಯಾಗ ಬಲಿದಾನದಿಂದ ಸ್ವಾತಂತ್ರ್ಯ ಸಿಕ್ಕಿದೆ ಎಂದರು.
ಕಿತ್ತೂರು ತಾಲೂಕಾಯಿತು, ಕಿತ್ತೂರು ಎಲ್ಲ ಕಚೇರಿಗಳಾದವು, ಅದರ ಜೊತೆಯಲ್ಲಿ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಆಯಿತು. ಹೀಗೆ ಅನೇಕ ರೀತಿಯ ಚಟುವಟಿಕೆಗಳ ಮೂಲಕ ಕಿತ್ತೂರಿನ ಅಭಿವೃದ್ಧಿಯ ಜೊತೆಯಲ್ಲಿ ಕಿತ್ತೂರು ಜನತೆಯಲ್ಲಿ, ಬೆಳಗಾವಿಯ ಜನತೆಯಲ್ಲಿ, ನಾಡಿನ ಜನತೆಯಲ್ಲಿ ದೇಶದ ಬಗ್ಗೆ ಒಂದು ಸ್ವಾಭಿಮಾನ ನಿರ್ಮಾಣ ಆಗುವಂತಹ ಒಂದು ಪ್ರಯತ್ನ ಸದಾ ನಡೆದಿರೋದನ್ನು ನಾನು ಅಭಿನಂದಿಸ್ತೇನೆ. ಹಿಂದೆ ಆದಂಥವರು, ಈಗ ಇರುವಂಥವರು ಎಲ್ಲರೂ ಅವರವರ ಕಾಲದಲ್ಲಿ ಎಷ್ಟೆಷ್ಟು ಹೆಚ್ಚೆಚ್ಚು ಒಳ್ಳೆಯದು ಮಾಡಬಹುದು ಅದನ್ನು ಮಾಡೋದಕ್ಕೆ ಸದಾ ಪ್ರಯತ್ನ ಮಾಡೇ ಮಾಡ್ತಾರೆ. ಪ್ರಜಾಪ್ರಭುತ್ವದ ಈ ವ್ಯವಸ್ಥೆಯಲ್ಲಿ ನಿಮ್ಮಿಂದ ಆಯ್ಕೆಯಾದಂಥ ನಾವೆಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳು, ನಿಮ್ಮ ಅಪೇಕ್ಷೆಗಳನ್ನು ಈಡೇರಿಸೋದಕ್ಕೆ, ಅಭಿವೃದ್ಧಿಯ ಪರವಾಗಿ ನಾವೆಲ್ಲ ಒಟ್ಟಾಗಿ ಒಂದಾಗಿ ಮುಂದೆ ಹೋಗೋದಕ್ಕೆ ಸದಾ ನಾವು ಪ್ರಯತ್ನಶೀಲರಾಗೇ ಇರ್ತೇವೆ. ಆ ಪ್ರಯತ್ನದಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಾದಂತಹ ಹೆಜ್ಜೆಯನ್ನು ಇಟ್ಟು ನಮ್ಮ ಕಿತ್ತೂರಿನ, ಬೆಳಗಾವಿಯ ನಾಡಿನ ಜನರ ಅಪೇಕ್ಷೆಗಳನ್ನು ಈಡೇರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇರೋದನ್ನು ನಮಗೆಲ್ಲರಿಗೆ ತಿಳಿದೇ ಇದೆ. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತೇನೆ. ನಾನು ಭಾಳ ಉದ್ದನೆ ಮಾತನ್ನು ಹೇಳೋದಕ್ಕೆ ಬಯಸೋದಿಲ್ಲ. ಆದರೆ ಈ 1824ರ ಆ ಯುದ್ಧ ಏನಿದೆ, ಆ ಯುದ್ಧದ ಇತಿಹಾಸ ನಮ್ಮೆಲ್ಲರಿಗೆ ಗೊತ್ತಿರಬೇಕು. ಗೊತ್ತಿದೆ ನಮಗೆ, ಕಿತ್ತೂರಿನ ಜನತೆಯಾಗಿ, ಬೆಳಗಾವಿಯ ನಾಡಿನ ಜನತೆಯಾಗಿ ನಮಗೆ ಗೊತ್ತಿದೆ.
ನಾವು ಆಗ ನಡೆದಂತಹ ಯುದ್ಧವನ್ನ ಸ್ಮರಿಸಿಕೊಳ್ಬೇಕು. ಯಾಕೆಂದ್ರೆ ಬ್ರಿಟಿಷರ ಆ ಎಲ್ಲ ಸೈನ್ಯಾಧಿಕಾರಿಗಳನ್ನ ಜೈಲಿನಲ್ಲಿ ಇರಿಸಿದಂಥ ಕೀರ್ತಿ, ಪ್ರಥಮ ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನ ಬೆಳಗಿಸಿರುವಂಥವ್ರು ನಮ್ಮ ಕಿತ್ತೂರಿನ Rani Chennamma ಅನ್ನುವಂಥ ಅಭಿಮಾನ ನಮ್ಮೆಲ್ಲರಿಗೆ ಇರಲೇಬೇಕು, ನಮಗೆ ಇರಲೇಬೇಕು. ನಂತರದಲ್ಲಿ ಬ್ರಿಟಿಷರ ಆ ಕುತಂತ್ರದ ಕಾರಣದಿಂದ ಹೇಗೆ ಎರಡನೇ ಯುದ್ಧ ನಡೆದು ಅದರ ಮೂಲಕ Rani Chennamma ಸ್ವರ್ಗ ಸೇರುವಂಥ ಸ್ಥಿತಿ ಬಂತು ಅನ್ನೋದನ್ನ ನಾವು ನೋಡಿದ್ದೀವಿ. ನಮಗೆ ನಮ್ಮ ಇತಿಹಾಸದ ಬಗ್ಗೆ ಸ್ಪಷ್ಟತೆ ಇರಬೇಕು ಬಂಧುಗಳೇ. ನಮ್ಮ ನಾಡಿನ ಉದ್ದಗಲದಲ್ಲಿ ತಾಯಂದಿರು, ಮಹಿಳೆಯರು ನಮ್ಮ ನಾಡನ್ನ ಕಟ್ಟೋದಕ್ಕೆ ಸದಾಕಾಲ ಶ್ರಮಿಸ್ತಾ ಇದ್ದಾರೆ, ಸದಾಕಾಲ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿದ್ದಾರೆ. ನಮ್ಮ ಭವ್ಯ ಇತಿಹಾಸವನ್ನು ನೋಡಿದಾಗ ನಮಗೆ ಹೇಗೆ Rani Chennamma ಸ್ಫೂರ್ತಿಯಾಗಿದ್ದಾಳೋ ಹಾಗೆ ಒನಕೆ ಓಬವ್ವ ಇದ್ದಾಳೆ, ನಮಗೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇದ್ದಾಳೆ. ನಾವು ಹಾಗೆ ಯೋಚನೆ ಮಾಡ್ತಾ ಹೋದರೆ ನನಗೆ ಗೊತ್ತಿದೆ, ನಮ್ಮ ಜಿಲ್ಲೆಯಲ್ಲೇ ಬಹಳ ದೊಡ್ಡ ಸಾಧನೆಯನ್ನು ಮಾಡಿರುವಂಥ ಗೇರ್ಸೊಪ್ಪದ ಚನ್ನಭೈರಾದೇವಿ ಇದ್ದಾಳೆ, ರಾಣಿ ಅಬ್ಬಕ್ಕ ಇದ್ದಾಳೆ. ನಾನು ಇನ್ನೂ ಅದೆಷ್ಟೋ ಹೆಸರನ್ನ ಉಲ್ಲೇಖಿಸಬಹುದು. ನಾವು ಭಾರತೀಯರಾಗಿ ಹೆಮ್ಮೆ ಪಡಬೇಕು, ಅಭಿಮಾನ ಪಡಬೇಕು. ಕೇವಲ ಪುರುಷರ ಒಂದು ಪ್ರಾಮುಖ್ಯತೆ ಇರುವಂತಹ ವ್ಯವಸ್ಥೆಯ ಇದೆ ಅನ್ನುವಂಥ ಸಂದರ್ಭದಲ್ಲಿಯೂ ಸಹ ಮಹಿಳೆಯರು, ತಾಯಂದಿರು ಆ ಶತಶತಮಾನಗಳ ಹಿಂದೆ ಈ ರೀತಿಯ ಸಾಹಸ ಶೌರ್ಯವನ್ನು ಮಾಡಿ ನಮ್ಮ ನಾಡನ್ನ ಕಟ್ಟೋದಕ್ಕೆ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾವು ಅದನ್ನು ಸ್ಮರಿಸ್ಕೊಳ್ಬೇಕು.
ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮಾತನಾಡಿ, ಕಿತ್ತೂರು ರಾಣಿ ಚೆನ್ನಮ್ಮನ ಅಭಿವೃದ್ಧಿಗೆ ಸರ್ಕಾರ ಸಾಕಷ್ಟು ಅನುದಾನ ಬಂದಿದೆ. ಆದರೆ ಕಿತ್ತೂರು ಸ್ಮಾರಕಕ್ಕೆ ಬಂದ ಅನುದಾನ ಕೋಟೆಗೆ ಮಾತ್ರ ಬಳಕೆ ಮಾಡಲಾಗ್ತಿದೆ ಎಂದರು.
ಭಾಳಷ್ಟು ವರ್ಷದಿಂದ ಒಂದು ಯಾವುದೋ ಇತಿಹಾಸ ಹೊರಗೆ ಬರ್ಬೇಕಾದ್ರೆ ಆ ಊರು ಡೆವಲಪ್ ಮಾಡ್ಬೇಕು, ಅದನ್ನು ಟೂರಿಸಮ್ ಅದನ್ನು ಆಕರ್ಷಣೆ ಮಾಡುವಂಥ ಕೆಲಸ ಮಾಡ್ಬೇಕಾಕತಿ. ಪ್ರಾಧಿಕಾರಕ್ಕೆ ದುಡ್ಡು ಬಂದೈತಿ, ಬಂದಲ್ಲ ಬೇರೆ ಬೇರೆ ಹಂತದಾಗ ಬೇರೆ ಬೇರೆ ವರ್ಷದಿಂದ ಕೂಡ ಬಂದೈತಿ, ಅದನ್ನು ಬೇರೆ ಬೇರೆ ಥರ ಯುಟಿಲೈಸು ಆಗೈತಿ. ಆದ್ರೆ ಬಹುತೇಕ ಈಗ 2-3 ವರ್ಷದಿಂದ ಒಂದು ಒಳ್ಳೆಯ ರೀತಿಯಿಂದ ರಾಜ್ಯ ಸರ್ಕಾರ ನಮಗೆ ದುಡ್ಡು ಕೊಟ್ಟೈತಿ. ಬಹುತೇಕ 1 ರೂಪಾಯಿ ಕೂಡ ಈ ಕೋಟೆ ಆವರಣ ಬಿಟ್ಟು ಆ ದುಡ್ಡನ್ನು ಎಲ್ಲೂ ಹೊರಗೆ ಹಾಕಿಲ್ಲ. ಯಾಕಂದ್ರೆ ಇಲ್ಲೇ ನಡೆಯತ್ತೈತೆಲ್ಲ, ಹೊರಗೆ ನಡೆಯೋಕೆ ಬಹುತೇಕ ನೀ ಇಲ್ಲೇನು ಇದನ್ನು ಮಾಡಬೇಡ, ಹೊರಗೆ ನಾ ಬೇರೆ ರೀತಿಯಿಂದ ದುಡ್ಡು ನಾವು ಅಲ್ಲಿ ಯುಟಿಲೈಸ್ ಮಾಡತ್ತೇವು. ಪ್ರಾಧಿಕಾರಕ್ಕೆ ಬಂದಂಥ ದುಡ್ಡನ್ನು ಬಹುತೇಕ ಕೋಟೆ ಆವರಣದ ಬಿಟ್ಟು 1 ರೂಪಾಯಿ ಕೂಡ ಮಾಡತ್ತಿಲ್ಲ. ಇನ್ನೂ ಒಂದೂವರೆ ವರ್ಷ ಹೋಗ್ತೈತಿ ಇದಕ್ಕೊಂದು ಪಿಕ್ಚರ್ ಇದು ಬರಬೇಕಾದ್ರೆ. ಅದಕ್ಕೆ ಬಹುತೇಕ ಈ ಉತ್ಸವ ಬಂದಾಗ ಏನಾಕೈತೆ ಅಂದ್ರೆ ಕಿತ್ತೂರದ್ದು ಎಲ್ಲರೂ ಉತ್ಸವ ಉತ್ಸವ ಅಂತೇವು. ಭಾಳಷ್ಟು ಮಂದಿಗೆ ಇದೊಂದು ಜಾತ್ರೆ ಇದು.
ಭಾಳಷ್ಟು ಸುತ್ತಮುತ್ತಲಿದ್ದಂಥ ಬಹುತೇಕ ಒಂದು 20-25 ಊರು ಅದಾವ್ರಿ. 9, 9:30ಗೆ ಅಂದ್ರೆ ಇಲ್ಲೇನು ಜಾಗನ ಸಿಗೋದಿಲ್ಲ. ಬಹುತೇಕ ಅದು ಬರ್ತಿರ್ತೈತಿ. ಈ ಬರಗಾಲ ಬಿದ್ದೈತಿ, ಮಳೆ ಬಿದ್ದೈತಿ, ಮತ್ತು ಮಲೆನಾಡ್ದಾಗ ಇದಾವೆ, ಮಳೆ ಆಗೋದನ ಇಲ್ಲಿ. ಮಳೆಯಾಗನ ಮಾಡ್ಬೇಕು ನಾವು ಉತ್ಸವ. ಬಹುತೇಕ ಯಾವ ವರ್ಷವೂ ಮಳೆ ಇಲ್ದ ಮಾಡಿಲ್ಲ. ಬಹುತೇಕ ಅಪ್ಗ್ರೇಡ್ ಮಾಡ್ಕೊಂತ ಅದಕ್ಕೆ ಆದಂಥ ವ್ಯವಸ್ಥೆಯನ್ನು ಮಾಡ್ಕೋತೇವೆ. ಒಂದು ಕ್ರೀಡೆ ಬಿಟ್ರೆ ಯಾವ ಕಾರ್ಯಕ್ರಮಗಳು ನಿಂತಿಲ್ಲ, ನಿಂದ್ರುದನ್ನು ಇಲ್ಲ. ಯಾಕಂದ್ರೆ ಆ ವ್ಯವಸ್ಥೆ ಐತಿ. ಈಗ ನೋಡಿ, ವಿಚಾರಗೋಷ್ಠಿ ಆಯ್ತು, ಮತ್ತೊಂದು ಆಯ್ತು, ಈ ಕಿತ್ತೂರು ಸಂಸ್ಥಾನದ ಬಗ್ಗೆ ಆದಂಥ ಚರ್ಚೆಗಳಾಯ್ತು, ಭಾಳಷ್ಟು ಹಂತದಲ್ಲಿ ನಡ್ಕೊತದಾವು. ಅವು ನಡಿಲೇಬೇಕು. ಹೊಸ ಪೀಳಿಗೆಗೆ ತೋರಿಸ್ಬೇಕಾದ್ರೆ ಸಂಶೋಧನೆ ಮಾಡಿದಂಥವ್ರ ಕಡೆಯಿಂದ ಎಲ್ಲ ಪೀಳಿಗೆಗೆ ಅಂತ ತಿಳಿಸ್ಕೊಡುವಂಥ ಕೆಲಸ ಮಾಡಬೇಕು. ಬೇರೆ ಬೇರೆ ವಿಚಾರವಂತರನ್ನ ತಂದು ಅದನ್ನು ಹೊಸದಾಗೆಲ್ಲ ಇದ್ದಂಥ ಜನರಿಗೆ ತಿಳಿಸ್ಕೊಡುವಂಥದ್ದನ್ನು ಮಾಡಬೇಕು.
ವಿಧಾನ ಪರಿಷತ್ನ ಸದಸ್ಯ ಚನ್ನರಾಜ ಹಟ್ಟಿಹೊಳಿ, ಉಪ್ಪಾರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಭರಮಣ್ಣ ಉಪ್ಪಾರ್, ಚೆನ್ನಮ್ಮನ ಕಿತ್ತೂರು ಅಧ್ಯಕ್ಷ Jayasiddharama Marihal, Sunil Hanumannavar, DC Mohammed Roshan, SP doctor Bhimashankar Guled, ಜಿಲ್ಲಾ ಪಂಚಾಯಿತಿ ಸಿಇಒ ರಾಹುಲ್ ಶಿಂದೆ, ವಿದ್ಯಾವತಿ ಭಜಂತ್ರಿ ಇತರರು ಇದ್ದರು. Vinod Kolkar, KNN Kannada News, Belagavi.